ಇವರು ಹೇಳಿದ್ದು ಸುಳ್ಳಾದ ಇತಿಹಾಸವೇ ಇಲ್ಲ. ಮತ್ತೆ 100% ಅಕ್ಯುರೇಟ್ ಆಗಿ ಭವಿಷ್ಯವನ್ನ ನುಡಿದ ಅರ್ಜುನ್ ಗುರೂಜಿ. ಕರ್ನಾಟಕದ ನಂಬರ್ 1 ಅವಧೂತರಿಂದ ಮತ್ತೊಂದು ಸ್ಫೋಟಕವಾದಂತಹ ಭವಿಷ್ಯ. ದರ್ಶನ್ ರಿಲೀಸ್ ಡೇಟ್ ಪಕ್ಕಾ ಅಂತ ಹೇಳಿದ ಅರ್ಜುನ್ ಅವಧೂತ. ಸಿದ್ದರಾಮಯ್ಯ ಸೇಫ್ ಆಗ್ತಾರೆ ಎಂದಿದ್ದ ಅರ್ಜುನ್ ಗುರೂಜಿ. ಇಷ್ಟೇ ಅಲ್ಲ, ಸಿದ್ದರಾಮಯ್ಯ ಅವರ ಜೊತೆಗೆ ಡಾಕ್ಟರ್ ಮಂಜುನಾಥ್ MP ಆಗ್ತಾರೆ ಅಂತ ಅವಾಗ್ಲೇ ಆಶೀರ್ವಾದವನ್ನ ಮಾಡಿದ್ರಂತೆ ಅರ್ಜುನ್ ಗುರೂಜಿ. ಇದರ ಜೊತೆಗೆ ವಿಜಯ್ ಶಂಕರ್ ರಾಜ್ಯಪಾಲರಾಗ್ತಾರೆ ಅಂತ ಅವಧೂತರು ನುಡಿದಿದ್ರು. ತೇಜಸ್ವಿ ಸೂರ್ಯಾಗೂ MP ಆಗ್ತಾರೆ ಅಂತ ಅರ್ಜುನ್ ಗುರೂಜಿ ಹೇಳಿದ್ರು. ಹೀಗೆ ಒಂದಲ್ಲ ಎರಡಲ್ಲ, ಇವರು ಹೇಳಿದ್ದೆಲ್ಲವೂ 100ಗೆ 100, ಅಂದ್ರೆ 100% ಪಕ್ಕಾ ಭವಿಷ್ಯ ನುಡಿಯುತ್ತಿರುವಂತಹ ಅವಧೂತರು ಬೇರೆ ಎಲ್ಲೂ ಇಲ್ಲ ಕಣ್ರಿ. ಅರ್ಜುನ್ ಗುರೂಜಿನೇ ಇದೊಂದು ಕರ್ನಾಟಕದ ನಂಬರ್ 1 ಗುರೂಜಿ ಅಂತ ಹೇಳ್ಬೋದು, ಅವರ ಇತಿಹಾಸ ಅಂತ ಹೇಳ್ಬೋದು. ಈ ಬಾರಿ ಅವರು ಹೇಳಿದ ಭವಿಷ್ಯ ಯಾರ್ದು ಗೊತ್ತಾ? ಹಾಗಾದ್ರೆ ಯಾರೂ ಕೂಡ ಊಹೆಯನ್ನ ಮಾಡದಂತ ಭವಿಷ್ಯವನ್ನ ಹೇಳಿದ್ದು ಅರ್ಜುನ್ ಗುರೂಜಿ ಯಾರಿಗೆ? ಸೊ ಅರ್ಜುನ್ ಗುರೂಜಿ ನುಡಿದಂತಹ ಏನು ಭವಿಷ್ಯವನ್ನ ನುಡಿತಾರೋ ಅದು ಇತಿಹಾಸವನ್ನೇ ಕ್ರಿಯೇಟ್ ಮಾಡುತ್ತೆ. ಈಗ ಹಾಗಾದ್ರೆ ಅರ್ಜುನ್ ಗುರೂಜಿ ಅವರು ದರ್ಶನ್ ಅವರಿಗೆ